ಬಾಂಡೆಗಳ ಅಲ್ಲಿದ ಅಲ್ಲೇ ಇಲ್ಲಿದ ಇಲ್ಲೇ ಎಟ್ಟು ಕೇಸಿಂದ ಒಳಗರ ಒಯ್ದೈತಿಲ್ಲ ಇತ್ರನ.
ವೈನೇರಿ.
ಏನಾತಪ್ಪ?
ಊಟಕ್ಕೆ ಹಾಕಿ ಕೊಡ್ರಿ.
ಹಾಕಿ ಕೊಡಾಕ ನನ್ನ ಕೈ ಖಾಲಿ ಇಲ್ಲ.
ಮತ್ತ ಆಕಿ ಎಲ್ಲಿ ಹೋಗ್ಯಾಳ್ರಿ?
ಹೋಗವ್ರೆ ನನಗ ಹೇಳಿ ಹೋಗಂಗಿಲ್ಲ.
ಏನ್ರಿ ಏನಾರಿ ಕೇಳಂತ್ಲಿ ಎದುರು ಉತ್ತರನ ಕೊಡಾಕತ್ತಿರ್ಲ ಬರ್ರಿ. ಆಕಿನ ಹೋಗಿ ಕೇಳ್ತಾನಲ್ರಿ, ಎಲ್ಲಿದಾಳ ನೋಡ್ತಾನ ನಾನು.
ನಾವ್ ನನ್ನೇ ಕೇಳ್ಬೇಕು, ಆಕಿನೇ ಕರೆದು ಊಟಕ್ಕೆ ಹಾಕಿಸ್ಕೋಬೇಕಲ್ಲ.
ಒಟ್ಟ ಆಳ್ಗಳ ಸಂಬಂಧ ಸಾಕಾಗೈತಿ ಅವ್ವ. ಒಂದ್ ಸಾಲ ಕಸ ತೆಗಿತಾರು, ಮೇವ್ ಗೋಳಿ ಮಾಡ್ತಾರ. 8ಕ್ ಬಾ ಅಂತ ಹೇಳೈತಿ, 8:30ಗ್ ಬಂದಾರಿಂದು. ಮತ್ ಕರೆಕ್ಟ್ 1:30 ಆತಂದ್ರ ಕೈಯಾನ್ ಕುರ್ಪಿ ಹಿಂಗ್ ತೆಳಗ ಒಗಿತಾರ. ತೆಳಗ ಹೋಗದ್ ಮೇವ್ ಕಟ್ಕೊಂಡ್ ಹೋಗೇ ಬಿಡ್ತಾರ. 200 ರೂಪಾಯಿ ಏನ್ ಹರಾಮ್ ಅಣ್ಣಮ್ಮು ಗಸ ಗಸ ಎಣಸ್ಬೇಕಲ್ಲ ವಾರಕ್ಕೊಮ್ಮೆ. ನಮ್ಮದ ಹಣಿಬಾರ್ ಸೀಟಿ ಭೂಮ್ಯಾಗ ಬೆವ್ರ ಸುರಿಸುದಾಕೈತಿ. ಇವ್ರಿಗೆ ವಾರಕ್ಕೊಮ್ಮೆ ಹರಾಮ್ ಕೊಡ್ಬೇಕ್ ನಾವ್ ಪಗಾರ. ಒಂದ್ ಸಾಲ ಪೂರಾ ದಾಂಡಿಗ್ ಹಚ್ಚಲಿಲ್ಲ ನೋಡು ಬಿಡ್ಕ್ಯಾರ.
ಎಲ್ಲಿಗೆ ಹೋಗಿದಿ? ಅಲ್ಲ ಹೋದ್ರ ಆ ಕಡೆ ಹೋಗಿ ಬಿಡುದನ ಒಟ್ಟ.
ಎಲ್ಲಿ ಹೋಗಿದೆ ಅಂದ್ರ ಕಾಣೋದನ ಕೈಯಾಗ ಕುರಿಪಿ. ಆಳ್ಗಳು ಬಂದಿದ್ದು, ಆಳ್ಗಳ ಜೋಡಿ ಕಸ ತೆಗದ್ನಿ ಹೊಲ್ದಾಗ. ಯಾಕ?
ವೈನಿಗೆ ಊಟಕ್ಕೆ ಹಾಕಿ ಕೊಡಂದ್ರ ಬಾಯಿಗೆ ಬಂದಂಗ ಮಾತಾಡಕತ್ತಾಳ.
ಊಟಕ್ಕೆ ಹಾಕಿ ಕೊಡ್ಲಿಲ್ಲ, ಆಕಿದೇನ್ ನೂಸಾಕೈತತ್ತ? ಆಳ್ಗಳು ಬಂದಾವು ಹೋಗುನು ಬಾರು ಅಂದ್ರ ನಾವ್ ಅಲ್ಲೇವ ಆತಾಳ. ಊಟಕ್ಕೆ ಹಾಕಿ ಕೊಟ್ರೆ ಕೈಗೆ ಮುಳ್ಳು ಬರ್ತೈತ ಆಕಿಗೆ. ನಡಿ ಕೇಳ್ತಾನ ಆಕಿನ, ನೀ ಎಲ್ಲಿ ಹೋಗಿದ್ ಹರ್ಯಾಂದ್ರ?
ಊರಾಗ ಕೆಲಸ ಇತ್ತು ಹೋಗಿನಿ. ಏನಾತ ಈಗ?
ಹಾ, ನೀ ಅಬ್ಬ ಊರಾಗ ಅಡ್ಯಾಡ್ಕೋತ ಹೋಗ, ಆಕೆ ಬಾಕಿ ಮನಿ ಹಿಡ್ಕೊಂಡ ಕುಂದ್ರಲಿ, ನನಗ ಬೇಕಾಗೈತನೆಲ್ಲ. ನಡಿ ಸಾಕು ದನದೆ. ಮಕ ಏನ್ ನೋಡ್ಕೋತ ನಿಂತಿ ದವಳವನ, ನಡಿ ಮನೆಗೆ. ಎಂದಾರ ಬುದ್ಧಿ ಬರ್ತೈತಿ ನಿನಗ.
ಆಯ್ತಳ ಬಾ.
ಬರೇ ಊರಾಗ ಹೊಕ್ಕಾನ, ಬರೇ ಊರಾಗ ನಡಿ.
ಮೇವು ತಂದಿಲ್ಲ ಬರ್ಗಾಲಿ ಹಂಗ ಬಂದದಿಲ್ಲ ಪಿರಿ ಪಿರಿ.
ಮನ್ಯಾಗ ಕೂತ ನನ್ ಮೇಲೆ ಕಾಯ್ದೆ ಹಚ್ಚೇದಿ. ಮೇವ ನನ್ನೇನ್ 10 ಕೈಯಲ್ಲಿ ಮೇವ್ ತರಾಕ? ಭೂಮ್ಯಾಗ ದುಡ್ದು ನನಗ ಈಗ ಬ್ಯಾಸತ್ ಬಂದಾನೆ. ಸರಿ ಹಾದಿ ಬೇಡ.
ಏನ್ ಗುಡ್ಡ ಕಿತ್ತಿಟ್ಟು ಬಂದಾರ್ಗತೆ ಮಾತಾಡಕತ್ತೇದಿ? ಸೂರ ಕಿವ್ಯಾಗ ಊದಿರ್ಬೇಕು, ಅದಕ್ಕ ಮೇವಿಂದ ಕೈಯಾಗ ಕುರ್ಪಿ ಹಿಡ್ಕೊಂಡ್ ಬಂದದಿ.
ಬಾಯಿ ತಳ್ಕೊಂಡ್ ಮಾತಾಡ. ನನ್ ಗಂಡಗ ಸೂರ ಗೀರ ಅಂತ ಮಾತಾಡಿದ್ರ ಬ್ಯಾರೆ ನಾಕತಿ ಮತ್ ಹೇಳ್ತನಕ್ಕ. ದೊಡ್ಡ ಕಣದು ನೋಡಂಗಿಲ್ಲ, ಮತ್ ನಿನ್ ಕಿಮ್ಮತ್ತ ಕೊಡಂಗಿಲ್ಲ.
ತಾ ಕುರ್ಪಿ, ನಾನ ಹೋಗಿ ತರ್ತೇನೆ.
ಹಿಂಗ್ಯಾಕ್ ದೇವ್ ಬಡ್ದಾರಂಗ ಮಾತಾಡಕತ್ತಾಳಿಕ್ ವೈನಿ?
ಓ ಬಡ್ದಿಲ್ಲಕಿಗೆ ಗಂಡನ ಕರ್ಕೊಂಡ್ ಬ್ಯಾರೆ ಆಗೋದಕ್ಕಾಗಿ ಹಿಂಗ ಜಗಳ ಮಾಡಾಕತ್ಯಾಳ.
ಹಿಂಗ?
ಹ್ಞೂ ಹಿಂಗ ಅಂತ ಕೇಳ ಬ್ಯಾಡ, ಎಂತಾರ ಬುದ್ಧಿ ಬರ್ತೈತಿ ದೋಳವನ. ನಿನ್ ಸಂಬಂಧ ಸಾಕಾಗೈತಿ ನನಗ. ಈಗ ಹೆಂಗೋ ಜಗಳ ತೆಗದಾಳಕಿ. ಆ ನಿಮ್ಮ ಅಣ್ಣನ್ ಕೇಳ, ನಮಗ್ ಮಾಡಿ ಕೊಡತ್ ಹೇಳ, ನಾವ್ ಬ್ಯಾರೆ ಮಾಡ್ಕೊಂಡ್ ತಿನ್ನೋನು, ಅವ್ರ ಜೋಡಿ ಬ್ಯಾಡ ಬ್ಯಾಡ.
ಬ್ಯಾರೆ ಆಗುದು ಹೋಗಿ ಹೋಗಿ ಅಣ್ಣನ ಕೇಳುದು, ಏ ಹೇ ನನ್ನ ಕೈಲಿ ಏನ್ ಆಗಂಗಿಲ್ಲಪ್ಪ.
ನನ್ ಮುಂದ ಒಟ್ಟ ಗಂಡಸಾಗ ಬ್ಯಾಡ, ಗಂಡಸರ ಮುಂದ ಗಂಡಸಾಗಿ ನಿತ್ ಮಾತಾಡ ಕಲ್ಕೊ. ಬಾ ಒಳಗ.
ಏ ಒಂದ್ಚರಿ ನೀರ್ ತೊಂಬ.
ಅಣ್ಣ ಒದರಾಕತ್ತಲ್ಲ.
ಒದರ್ಲೆ ಕೈ ತಳ್ಕೊರ್, ನೀವ್ ನೋಡ್ತನ ಎದಕ್ ಒದರತ್ತಾರ.
ಅದಾರ ಮನ್ಯಾಗ ಯಾರ ಎಲ್ಲಿ ಹೊಲ ಕಡೆ ಹೋಗ್ಯಾರ ಆಮೇಲೆ ಹೊರಗೆ ಎಲ್ಲಾರು.
ಏನಾತ್ರಿ?
ಅಲ್ರು ಒಳಗ ಇದ್ದು ಹೋಗ್ ಕೊಡ್ಬರ್ಲ, ನೀರ್ ತಗೊಂಬಾ ಅಂತ ಹೇಳಿ ಕೇಳಿಸ್ಲಿಲ್ಲೇನವ?
ಕೇಳ್ಸೈತ್ರಿ.
ಏಯ್ ಕೇಳಿಸೈತೆ ಅಂತ ಹೇಳಿ ನೀನ್ ಏಕೆ ಹಂಗ ಹೊಂಟಾಳ? ಏನಿದ್ ಇಬ್ರು ಗತ್ತ ತಿಳಿಯವದ್ಲ?
ನಿನಗ ನೀರಾಡಿಕೆ ಆದ್ರ ನಿನ್ನ ಹೆಂಡತಿ ಕೈಲಿ ತರ್ಸ್ಕೊಂಡ್ ಕುಡಿ, ನಮ್ಗೇನ್ ಹೇಳಾಕ್ತಿ?
ಹಾ ಬರೋಬ್ಬರಿ ಆತ್ ನೋಡಿ ಈಗ.
ಉರಿ ಬೆಂಕಿಯಾಗ ತುಪ್ಪ ಸುರಿದಂಗ ಮಾತಾಡಕ್ ಹೋಗ್ಬೇಡ. ಏನಾಗೈತಿ ಗಂಡ ಹೆಂಡತಿಗೆ ಬಾ ಬಿಚ್ಚಿ ಹೇಳ್ರಲ್ಲ.
ಕೇಳಾಕತ್ಯಾರು ಹೇಳ್ರಿ ಈಗ.
ಏ ನಾ ಏನ್ ಹೇಳು ಮಾರ, ನೀನ ಹೇಳ.
ನಾ ಹೆಂಗ್ ಹೇಳಾಕ್ ಬರ್ತೈತ್ರಿ? ನಿಮ್ಮ ಅಣ್ಣ ಅದಾನ, ನಿಮ್ಮ ಅಣ್ಣನ್ ಕೇಳ್ರಿ.
ನೀನ ಹೇಳುಪ್ಪ, ನೀನ ಹೇಳು.
ನಿನ್ನ ಹೆಂಡತಿ ಏನು ಕೇಳಣ ಕೇಳ ಹೇಳ, ಏನದ ಹಂಗ್ಯಾಕ್ ಮುಚ್ಚಿಟ್ಟು ಮಾತಾಡ್ತಾರ ಇಬ್ರು?
ಅಮ್ಮಾರ ಅದೇನಂದ್ರ
ಲೇ ಗಪ್ಲೇ ಅಣ್ಣ, ಏನಿಲ್ಲ, ಆಳುಗಳಿಗೆ ಪಗಾರ ಕೊಡ್ಬೇಕಾಗೈತಿ, ಅದಕ್ಕಾಗಿ ರೊಕ್ಕ ಬೇಕಾಗ್ಯಾವ.
ಆಳಿನ ಪಗಾರ ಕೊಡ್ಬೇಕಾ? ಮತ್ತ ಅಕಿನಾಕ ಬಾಯಿ ಮುಚ್ಚಕತ್ತದಿ? ಏನ್ ಸಳಗ್ಯಾವ ತಂಗಿ?
ಮಾಮಾರ ಆಳಿನ ಪಗಾರ ಇಲ್ಲ ಏನು ಇಲ್ಲ, ನಾ ಬ್ಯಾರೆ ಹಾಕಕದೇನಿ.
ಬ್ಯಾರೆಗಕ್ಕಿ ನಮ್ಮ ಜೋಡಿನೋ ಅಥವಾ ಗಂಡನ ಬಿಟ್ಟು ಬ್ಯಾರೆಗಾಕ್ಯೋ?
ಹ್ಞೂ ಗಂಡನ್ ಬಿಟ್ಟು ಬ್ಯಾರೆ ಹಾಕನು, ಚಲೋ ಮಾತಾಡ್ತೀರಿ.
ಏ ತಮ್ಮ, ನಿನ್ನ ಹೆಂಡ್ತಿರೇ ಹಿಂಗ ಮಾತಾಡಕತ್ತಾಳ, ನೀರೇ ಬಾಯಿ ಇಲ್ಲದ ಬಸವಣ್ಣನಂಗ ಗಪ್ ನಿಂದ್ರತ್ತದಿ. ಏನಿದ್ರ ಅರ್ಥ ತಿಳಿವದ್ಲ?
ನನ್ನ ಹೆಂತ ಹೇಳಿದ್ ಕೇಳ್ಸೈತಿಲ್ಲೋ ನಿನಗ? ನಮಗ ಬ್ಯಾರೆ ಮಾಡಿ ಕೊಟ್ಟು ಬಿಡು ಮತ್ತ್ಯಾಕ.
ಏನಾಗೈತಿ ಇವತ್ತಿ ಮನ್ಯಾಗ? ಎಂದು ನಾನು ಎದುರಿಗೆ ನಿಂತು ಮಾತಾಡೋದಕ್ಕೆ ಇವತ್ತ ಎದಿಗೆ ಎದಿ ಕೊಟ್ಟು ಮಾತಾಡಕತ್ಯಾಳ. ನನ್ನ ತಮ್ಮ ನೋಡಿದ್ರೆ ನನಗೆ ಎಷ್ಟು ಮರ್ಯಾದೆ ಕೊಡ್ತಿದ್ದ. ಇವತ್ತು ಕಣ್ಣಾಗ ಕಣ್ಣಿಟ್ಟು ಹೇಳಕ್ತಾನ, ಅಣ್ಣ ನಂದು ನನಗೆ ಬ್ಯಾರಿ ಮಾಡಿಕೊಡ. ಅಲ್ಲ, ನಮ್ಮ ಹಿರಿಯರು ಕಾಪಾಡ್ಕೊಂಡ್ಬಂದ ಗೌರವ ಘನತಿ ಇವತ್ತು ಮನ್ಯಾಗ ಎಡ್ಡ ಒಲಿ ಹೂಡುದಂದ್ರ ಊರಾಗಿನ ಮಂದೆಲ್ಲ ಮಾತಾಡ್ತಾರ. ಬಾಳೆ ಮಾಡಿದ್ರೆ ಮಾಡಬೇಕು, ಲಕ್ಷ್ಮಣನ ಮಣಿ ಹಂಗತ್ತ ಹೇಳ್ತಾರ. ಅಂಥದ್ರಾಗ ಇವತ್ತ ಇಲ್ಲ, ಏನಾಗಲಿ ಇವ್ರಿಗೆ ಏನು ಸಂಶಯ ಬಂದೈತೆ ಅದನ್ನ ಮನಸ್ಸಿನ ನಿವಾರಣೆ ಮಾಡಕ ಬೇಕು ಇವತ್ತ.
ತಿನ್ನವ್ವ, ಹಿಂಡು ಆಕಳ ಮನ್ಯಾಗ ಅನ್ನೋದು ಅರು ಇಲ್ಲಕಿಗೆ. ಈಗ ಒಂದ್ ಜನ ತಿನ್ನಾಕ ಐತ್ ನೋಡ, ಹಾಲ ಬರ ಬರ ಸುರ್ಕೋತಾಳ, ಕಬ್ಬರ್ ಇಲ್ದ ಹಿಂದ ಮುಂದ ಮಂದಿ ನೋಡ್ತಾಳನ. ಒಂದ ಹಿಡಿ ಮೇವ್ ಇಲ್ದ ಬಂದ ಹಿಂಡು ಆಕಳಿಗೆ ನಮ್ ನಿನ್ ಹಿಂಡಾಕ್ ಬರ್ತಾಳ ನೋಡ, ಜಾಡಿ ಸ್ವಾದ್ರ ಬಾಯಾಗಿನ ಹಲ್ಲ ಮುರಿದಿರ್ಬೇಕ. ವಾಡಿ ಕಟ್ಟಾಗ ಕೈಯಾಗಿನ ಬಳಿ ಒಡಸೋದು. ಎಲ್ಲಿ ಹೋಗಿರ್ ನೀವು? ನಾ ನಿಮಗ ಹೇಳಾಕತ್ತೇನ್ರಿ, ಹಿಂಗ್ಯಾಕ್ ಕೂತಾರಿ?
ನೀ ನನಗ ಹೇಳಾಕ್ತಿದಿ ಅನ್ನೋದು ಕೇಳಿಸೈತಿ, ನಾ ಯಾರಿಗೆ ಹೇಳ್ಬೇಕ?
ಏನ್ರಿ ಅದು?
ಶರಣು ಇವತ್ತ ಬ್ಯಾರೆ ಆಗ್ಬೇಕತ್ತ ನಿರ್ಧಾರ ಮಾಡ್ಯಾನ. ಅವನ ಹೆಂಡತಿ ಎದಿ ಮೇಲೆ ಎದಿ ಕೊಟ್ಟ ನಮ್ಮದು ನಮಗ್ ಮಾಡಿ ಕೊಡತ್ ಹೇಳಕತ್ಯಾಳ. ಈ ವಿಷಯ ನಿನಗೆ ಮೊದಲು ಹೇಳಿದ್ರನ?
ನಾನು ನೋಡ್ರ ಕಣ್ ಇಟ್ರ ಸೇರ್ವಾಳ. ಮನ್ಯಾಗ ಆಕಳ ಅನ್ನೋದು ಗೊತ್ತಾತಿಲ್ಲ ರೀ. ಬರಾಗ ಗಂಡ ಐತಿ ಒಂದ್ ಹಿಡಿ ಮೇವ್ ತಂದಿಲ್ರಿ, ಆಕಿದು ಬಾಳ ಆಗೇತ್ರಿ.
ನಂದೇನ್ ಬಾಳ ಆಗೇತಿ? ಏನ್ ಬಾಳ ಆಗೇತಿ ನಂದ? ಬಾಳ ಆಗೇತಿ ಮನ್ಯಾಗ. ಎಲ್ಲಾರ್ಗಿ ಬೆಂಕಿ ಹಚ್ಚಕ್ ನೀನ ಎಲ್ಲಾರ್ಗಿ ಬೆಂಕಿ ಹಚ್ಚಾತದಿ.
ಹಿಡಿದ್ ನುಂಗಿಸ್ತಿ ನೋಡ್ರಿ ಹೆಂಗ್ ಮಾಡ್ತಾಳ ನಿಮ್ ತಮ್ಮನ ಐತಿ. ನೀವ್ ಇದ್ದಾಗ ಹೆಂಗ್ ಜಿಗದಾಡ್ತಾಳ, ಇಲ್ದಾಗ ಹೆಂಗ್ ಜಿಗದಾಡ್ಬಾರ್ದ್ರಿ ಈಕೆ.
ಇನ್ನಾಟ್ ಹಚ್ಚ, ಏನೇನ್ ಹಚ್ತಿ ಹಚ್ಚ ಬೆಂಕಿ.
ಮನ್ಯಾಗ ಬೆಂಕಿ ನೀ ಹಚ್ಚಕತ್ತಿದಿ. ಗಂಡ ಹೆಂಡತಿ ಹೊಲಕ್ ಹೋದವ್ರು ಆಕಳಿಗೆ ಒಂದ್ ಹಿಡಿ ಮೇವ್ ತರ್ಲಾರ್ದ ಹಂಗ ಬಂದರಿಯತ್ತ. ಬಿಸಿಲಾಗ ಆಕಿಗೆ ಮೇವ್ ತಗೊಂಡು ಬಂದಳ, ಮತ್ತ ಆಕಿನ ಎದಿ ತಟ್ಟಿ ಮಾತಾಡಕತ್ತಿದೇನ?
ಗಪ್ರಿ ಮಾಮಾರ, ಹೇತಿ ಮಾತು ಕೇಳಿ ಮೂಕಿಸದ ಮಾತಾಡಕ್ ಹೋಗ್ಬೇಡ್ರಿ ನನಗ.
ಏ ಹುಡುಗ, ಬಾಯಿ ಹಿಡತಿನಾಗ ಇಟ್ಕೊಂಡು ಮಾತಾಡ. ನೀ ಅನ್ಲಾರ್ದ ಈ ಮಾತು ಬ್ಯಾರೆ ಅಂದಿದ್ರ ಬಾಯಾಗಿನ ಹಲ್ಲು ಉದುರ್ತಿದ್ವು.
ಏನಾತು? ನನ್ ಹೆಂಡತಿಗೆ ಯಾಕೆ ಹಂಗ ಮಾತಾಡಕತ್ತಿ?
ನಾ ಮಾತಾಡಿದ್ದು ನಿನ್ನ ಕಿವಿ ಕೇಳಿಸ್ತ, ನಿನ್ನ ಹೆಂಡತಿ ಏನ್ ಮಾತಾಡ್ಯಾಳ ನಿನ್ನ ಕಿವಿ ಕೇಳಿಸ್ಲಿಲ್ಲನ? ಹೆಂಡತಿನ ಮುಂದೆ ಬಿಟ್ಟ ಕಿಶಿಂದ ಹಿಂದೆ ನಿಂದ್ರದಲ್ಲ, ಸಂಸಾರ ಐತಿದ. ಹೆಂಗಸರ್ ಜಗಳಾಡಕತ್ಯಾರು, ನಿತ್ತಾನ ಬಾಯಿ ಮುಚ್ಕೊಂಡ.
ಜಗಳ ನಮ್ಮಿಂದ ಹತ್ತಿಲ್ಲ, ನಿನ್ ಹೆಂಡತಿದಿಂದ ಹತ್ತೈತಿ ಜಗಳ.
ನಾ ಏನಪ್ಪ, ನಾ ಏನ್ ಹಚ್ಚೇನ್ ಜಗಳ?
ಹರಿಯಾಗ ಊಟಕ್ಕೆ ಹಾಕಿ ಕೊಡಂದ್ರ ನಾನು 10 ಕೈ ಇಲ್ಲ ತಿಳ್ಕರಿಂದ ಊಟಕ್ಕೆ ಕೊಡ್ಲಾರ್ದ ಹಂಗ ಉಪವಾಸ ಹೊಲಕ್ ಕಳ್ಸಿದಿ ನನ್ನ, ಗೊತ್ತೈತಿಲ್ಲ ನಿನಗ?
ಹಾ, ಮತ್ ಮಾಡ್ದೆಲ್ಲ ಮಾಡಿ ಮಳ್ಳ್ಯಾರ ಗತೆ ನಿತ್ತಾಳ.
ಏಯ್ ಕಸ್ಮಲ್ ಹೆಂಗ್ ಸರ್, ಏನ್ ಹೇಳತ್ತಾರ ಅವ್ರು? ತಪ್ಪ ನಿಂದ ಇಬ್ರು ಗಂಡ ಹೆಂಡತಿ ಸಾಬೀತು ಮಾಡಿ ತೋರ್ಸಾಕತ್ಯಾರ. ಆ ಹಳಿಚ್ ಹೋಗು ಅಣ್ಣ ಕೈಯಾಗಿನ ದಗದ ಬಿಟ್ಟ ಕಿಸಿಂದ ಮೈದನ ಬಂದಾನಂತ ಕರ್ಕೊಂಡು ಊಟಕ್ಕೆ ಹಾಕಿ ಕೊಡೋದು ಬಿಟ್ಟ ಉಪವಾಸ ಕಳಿಸಿದೆ ಅವನು. ಮತ್ತೀಗ ಚಾರ್ಜೋಳಾಗಾಕ ನಿಂತದೇನ?
ಬ್ಯಾಡಲ್ಲಪ್ಪ, ಆಕಿ ಊಟಕ್ಕೆ ಹಾಕಿ ಕೊಡೋದು ಬ್ಯಾಡ ನಮಗ, ನಮಗ್ ಬ್ಯಾರಿ ಮಾಡಿ ಕೊಟ್ಟು ಬಿಡ.
ಹ್ಞೂ, ನಾ ಬ್ಯಾರೇನ ಹಾಕಿವ್ರಿ.
ಹಾ.
ನಿಮಗ ನಾವ್ ಅನ್ನೋದ್ ಬೇಡ, ನಮಗ್ ನೀವ್ ಅನ್ನೋದ್ ಬೇಡ, ಅದೇನು ಬೇಡ ಬೇಡ, ನಮ್ದ್ ನಾವ್ ಮಾಡ್ಕೊಂತಿತ್ತು.
ಆಕಿ ಊಟಕ್ಕೆ ಹಾಕಿ ಕೊಡ್ಲಿಲ್ಲತ್ತ ಇವತ್ ತುಂಬಿದ ಮನೆನ ಒಡಿಬೇಕಂತ ನಿರ್ಧಾರ ಮಾಡಿ ನಿಂತದೆ ನೀ. ಆ ಹರಿಯವತ್ತು ನೀರ್ ಕೇಳ ತಂದು ಕೊಟ್ಟೇನುವ ನೀ? ಆ ನನ್ನ ಹೆಂಡತಿ ಅಂದಿದನ ಗಂಡ ಹೆಂಡತಿ ಮನಸ್ಸಿಗೆ ನೋವಾಗೈತಿ, ಆದ ಕಬ್ರೈತೇನ್ ಇಬ್ರಿಗೆ.
ನನ್ನ ಗಂಡಗ ನಿನ್ ಹೇತಿ ಊಟ ಹಾಕಿ ಕೊಡ್ಲಿಕ್ಕ ನಾ ಯಾಕ ನಿನಗ ನೀರ್ ಕೊಡ್ಲಿ? ತರ್ಸ್ಕೊಂಡ್ ಕುಡಿ ನಿನ್ ಹೇತಿ ಕೈಲೆ.
ಹೇಳ್ದೇನ ಅವ್ರ ಮಾತ ನೋಡ್ತಮ್ಮ, ಕಾದ ಮನಿ ಕಲ್ಲು ಹೊಡಿತಂದಂಗ ತುಂಬಿದ ಮನಿ ಒಡಿ ವಿಷಯ ಮಾತಾಡಕ್ ಹೋಗ್ಬೇಡ್ರಿ. ನೋಡ್ತಂಗಿ, ಬಾಯಿ ಐತತ್ತ ಬಲ್ಲಂಗ ನೀ ಮಾತಾಡಕತ್ತಿ, ದೇವ್ರು ನನಗೂ ಬಾಯಿ ಕೊಟ್ಟಾನ, ನಿನ್ನಂಗ ನಾ ಮಾತಾಡಿದ್ರೆ ನಿನಗ ನನಗೆ ಏನು ವ್ಯತ್ಯಾಸ ಉಳಿತೈತಿ? ಹಂಗ ಮಾಡಕ್ ಹೋಗ್ಬೇಡ್ರಿ. ನೋಡ್ತಮ್ಮ, 1000 ವರ್ಷ ಆದ್ರೂ ಬ್ಯಾರೆ ಆಗಬೇಕು, 100 ವರ್ಷ ಆದ್ರೂ ಸಾವು ತೆಪ್ಪಿದಲ್ಲ ಜೀವನದಾಗ. ಇನ್ನ ನಮಗ ಮಕ್ಕಳ ಮರಿ ಆಗಿಲ್ಲ, ಈಗ ಬ್ಯಾರೆ ಅದೀವಂದ್ರ ಅಣ್ಣವ್ರ ಬಾಯ ಸಿಕ್ತಂದ್ರ 108 ಮಾತಾಡ್ತಾರ. ಆ ಹಂಗ ಮಾತಾಡ್ಸ್ಕೋದು ಬೇಡ. ನಿನ್ನ ಮನಸ್ಸಿಗೆ ನೋವು ಆತ ತಿಳ್ಕೊ, ಡೈರೆಕ್ಟಾಗಿ ನನ್ನ ಕೇಳ, ಅಣ್ಣ ನಿನ್ನ ಜೋಡಿ ನಾ ಸಂಸಾರ ಮಾಡಂಗಿಲ್ಲ, ನನಗೆ ಬ್ಯಾರೆ ಮಾಡಿ ಕೊಡತ್ ಹೇಳ, ನಾ ಕೊಡ್ತೇನೆ. ಆದ್ರೆ ಈ ಸಂದರ್ಭದಾಗ ಬ್ಯಾರೆ ಆಗೋದು ಬೇಡ, ಇದನ್ನ ಇಲ್ಲಿಗೆ ಬಿಟ್ಟು ಬಿಡ್ರಿ. ಕಡ್ಡಿ ಹೋದ ಗುಡ್ಡ ಮಾಡಕ್ ಹೋಗ್ಬೇಡ್ರಿ.
ಹ್ಮ್, ನಾನ ಕಡ್ಡಿ ಒಂದ್ ಗುಡ್ಡ ಮಾಡಿಟ್ಟಾನೆ.
ಏಯ್, ಬಾಯಿ ಮುಚ್ಕೊಂಡ್ ಒಳಗ್ ಹೋಗ್ಕ ನೀಡತ್ತ ನಡಿ ಒಳಗ ನಿನ್ನ.
ನಾ ಹರೆಗೆದ್ದ ಮಾತ್ ಅನ್ಬಾರ್ದಾಗಿತ್ನ. ನೀ ಕರೆದ್ ರೂಪ್ಲೇನ ಕೈಯನ್ ದಗದ ಬಿಟ್ಟ ನಿನ್ ಊಟಕ್ಕೆ ಹಾಕಿ ಕೊಡ್ತೀನಿಯಪ್ಪ.
ಕೊಯ್ನಿ, ಈ ವಿಷಯ ಹೋಗಿ ನನ್ನ ಹೆಂಡತಿ ಮುಂದ ಹೇಳಬಾರ್ದಾಗಿತ್ತ, ಇದ್ರಾಗ ನಂದು ತಪ್ಪ ಐತ್ರಿ.
ಇದಕ್ಕೆ ಅಂತಾರಲ್ಲ ಜೀವನ ಅಂತಂದು. ಮನುಷ್ಯ ತಪ್ಪು ಮಾಡೋದು ಸಹಜ. ತಪ್ಪು ಮಾಡಿದ ಬಳಿಕ ನಾ ತಪ್ಪು ಮಾಡೇನಿ ಅಂದ ಬಳಿಕ ಅದನ್ನು ತಿದ್ಕೊಂಡು ನಡೀತಾರಲ್ಲ, ಅದ ನಿಜವಾದ ಜೀವನ. ಆ ನೋಡು, ಎಲ್ಲಾರು ನನ್ನ ಮಾತಿಗೆ ಮರ್ಯಾದೆ ಕೊಟ್ಟ ಒಂದ್ ಅಕ್ಕನಂತ ಹೇಳಿದ್ರಲ್ಲ, ಏಯ್ ಇವತ್ತು ಬ್ಯಾಳಿ ತಂದ ಹೋಳಿಗೆ ಮಾಡು,
ಹೌದೌದಣ್ಣ.
ಹ್ಞೂನ್ರಿ.
ಮಣಿ ದೇವ್ರಿಗೆ ಎಡಿ ಕೊಡು, ನಡ್ರಿ ಊಟ ಮಾಡೋರಿ.
ಹ್ಞೂ, ಆಯ್ತು, ನಡ್ರಿ.